ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು desert animal and mountain animal camel ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, rhododendron in Nilgiris. ನೀಲಗಿರಿಯಲ್ಲಿ ಇರುವಂತಹ ರೋಡೋಡೆಂಡ್ರಾನ್ ಎಂಬ ಪ್ಲಾಂಟ್ ಇದು. See, Maya talks about seeing plants with beautiful bright flowers, rhododendrons. ನೀಲಗಿರಿಯ ಶೋಲಾ ಕಣಿವೆಯ ಕಾಡುಗಳಲ್ಲಿ ಏನು ಮಾಯಾ ಏನು ಮಾಡಿದ್ದಾಳೆ, ಉಜ್ವಲ ಪ್ರಭೆಯ ಹೂಗಳುಳ್ಳ ರೋಡೋಡೆಂಡ್ರಾನ್ ಎಂಬ ಒಂದು ಗಳ ಬಗ್ಗೆ ಅವಳು ಮಾತಾಡ್ತಿದ್ದಾಳೆ. Maya talks about seeing plants with beautiful bright flowers. Beautiful bright flowers ಅಂದರೆ ಚೆನ್ನಾಗಿ ಹೊಳಪಿನಿಂದ ಕೂಡಿರ್ತಕ್ಕಂತಹ ಆ ಹೂಗಳು. ಯಾವುದದು ಹೂವು? ರೋಡೋಡೆಂಡ್ರಾನ್ ಎಂಬ ಹೂಗಳ ಬಗ್ಗೆ ಅವಳು ಮಾತಾಡ್ತಿದ್ದಾಳೆ. In the Shola forest of Nilgiris, figure 2.13a here, rhododendrons are of shorter height and have smaller leaves to survive through the heavy winds on mountain tops. ಇಲ್ಲಿ ಈ ರೋಡೋಡೆಂಡ್ರಾನ್, ಈ ಫ್ಲವರ್ ಪ್ಲಾಂಟ್ ಇದೆಯಲ್ಲ, ಈ ಗಿಡ, ಆ ಸಸ್ಯಗಳು ಪರ್ವತಗಳ ಮೇಲಿನ ಭಾರೀ ಗಾಳಿಯಿಂದ, the rhododendrons are of shorter height ಅಂದರೆ ತುಂಬ ಸ್ವಲ್ಪ ಅದರದ ಎತ್ತರ, ಆ ರೋಡೋಡೆಂಡ್ರಾನ್ ಎಂಬ ಸಸ್ಯದ ಎತ್ತರ ಕಡಿಮೆ ಇರುತ್ತೆ. And have smaller leaves to survive through heavy winds on mountain tops. ಅದೇನು ಪರ್ವತಗಳ ಮೇಲೆ, ಪರ್ವತಗಳಲ್ಲಿ ನೋಡ್ಬೋದು ನಾವು ಈ ಗಿಡಗಳನ್ನ. ಈ ಪರ್ವತಗಳ ಮೇಲಿನ ಭಾರಿ ಗಾಳಿ ಅಂದರೆ ಬೆಟ್ಟದ ಮೇಲೆ ಹೋದರೆ ತುಂಬ ಗಾಳಿ ಬೀಸುತ್ತೆ. ನೀವು ಎಲ್ಲಾದರೂ ಖಾಲಿ ಎತ್ತರದ ಪ್ರದೇಶಕ್ಕೆ ಹೋದರೆ ಅಥವಾ ಪರ್ವತಗಳ ಮೇಲೆ ಹೋದರೆ ಏನು ತುಂಬ ಗಾಳಿ ಬೀಸುತ್ತೆ. ಆ ಗಾಳಿಯಿಂದ ಈ ಸಸ್ಯಗಳು ಬದುಕುಳಿಯೋದಕ್ಕೆ ಆ ಸಸ್ಯಗಳೇನು ಶಾರ್ಟರ್ ಹೈಟ್ ಅಂದರೆ ಕಡಿಮೆ ಎತ್ತರವನ್ನು ಹೊಂದಿರುತ್ತೆ ಹಾಗೂ ಸ್ಮಾಲರ್ ಲೀವ್ಸ್ ಚಿಕ್ಕ ಚಿಕ್ಕ ಎಲೆಗಳನ್ನು ಹೊಂದಿರುತ್ತೆ. ಯಾವುದು? ಈ ರೋಡೋಡೆಂಡ್ರಾನ್ಸ್ ಎಂಬ ಸಸ್ಯ. However, who is from Sikkim mentions that she has observed rhododendrons in the nearby mountains to be taller, figure 2.13b. ಇಲ್ಲಿ ಇನ್ನೊಂದು 2.13b ನಲ್ಲಿ ಸಿಕ್ಕಿಮಲ್ಲಿ ಕಂಡು ಬರ್ತಕ್ಕಂತಹ ಅದೇ ರೀತಿ ಎತ್ತರದ ಇದು ಚಿಕ್ಕದಾದದ್ದು. ಹತ್ತಿರದ ಪರ್ವತಗಳಲ್ಲಿ ಅಂದರೆ ಸಿಕ್ಕಿಂನ ಪೇಮಾ ಉಲ್ಲೇಖಿಸಿದಳು. ಸಿಕ್ಕಿಂನವಳು ಪೇಮಾ ಎಂಬ ಅವಳು ಏನು ಮಾಡ್ತಿದ್ದಾಳೆ, ಅವಳು ನೋಡಿರ್ತಕ್ಕಂತಹ ಎತ್ತರದ ರೋಡೋಡೆಂಡ್ರಾನ್ಸನ್ನ ಹೇಳ್ತಿದ್ದಾಳೆ. Pema who is from Sikkim, ಸಿಕ್ಕಿಂನಲ್ಲಿ ವಾಸವಾಗಿರ್ತಕ್ಕಂತಹ ಪೇಮಾ ಎಂಬವಳೇನು mentions that she has observed rhododendrons in the nearby mountains to be taller in 2.13. ಅವರ ಸಿಕ್ಕಿಂನ ಹತ್ತಿರ ಕಂಡುಬರ್ತಕ್ಕಂತಹ ಹತ್ತಿರದಲ್ಲಿರ್ತಕ್ಕಂತಹ ರೋಡೋಡೆಂಡ್ರಾನ್ ಅಂದರೆ ಎತ್ತರವಾದ ರೋಡೋಡೆಂಡ್ರಾನ್ ಗಿಡದ ಬಗ್ಗೆ ಅವಳು ಮಾತಾಡ್ತಿದ್ದಾಳೆ. So even plants such as rhododendrons may exhibit different features in different regions to survive the conditions of those regions. ಅಂದರೆ ಇಲ್ಲಿ ಎರಡೂ ಸಸ್ಯಗಳು ಒಂದೇ ಒಂದೇ ಸಸ್ಯಗಳು, ಆದರೆ ಕೆಲವೊಂದು ಪ್ರದೇಶಕ್ಕೆ ಆ ವಾತಾವರಣಕ್ಕೆ ಆ ಒಂದು ಹವಾಗುಣಕ್ಕೆ ತಕ್ಕಂತೆ ಕೆಲವೊಂದು ಎತ್ತರವಾಗಿ ಬೆಳೆಯುತ್ತೆ, ಕೆಲವೊಂದು ಚಿಕ್ಕದಾಗಿ ಬೆಳೆಯುತ್ತೆ. ಅಂದರೆ ಇಲ್ಲಿ ರೋಡೋಡೆಂಡ್ರಾನ್ ಅಂತಹ ಸಸ್ಯಗಳು ವಿಭಿನ್ನ ಪ್ರದೇಶಗಳಲ್ಲಿ ಅಂದರೆ ಅವು ಬದುಕುಳಿಯೋದಕ್ಕೇನು ಅವುಗಳು ತನ್ನ ಗುಣಗಳನ್ನು ಪ್ರದರ್ಶಿಸುತ್ತೆ. ಅಂದರೆ ಇದು ಸಿಕ್ಕಿಂನಲ್ಲಿ ಬೆಳೆಯಬೇಕು ಅಂದರೆ ಇದು ಎತ್ತರವಾಗಿ ಬೆಳೆದ್ರೆ ಇದು ಬದುಕುಳಿಯುತ್ತೆ. ಇಲ್ಲಿ ಪರ್ವತದ ಪ್ರದೇಶ ಬೆಟ್ಟಗಳ ಮೇಲೆ ಬದುಕುಳಿಬೇಕು ಈ ರೋಡೋಡೆಂಡ್ರಾನ್ ಸಸ್ಯ ಅಂದರೆ ಚಿಕ್ಕದಾದ ಎಲೆಗಳು ಮತ್ತು ಎತ್ತರ ಕಮ್ಮಿ ಇರ್ತಕ್ಕಂತಹ ಗುಣಲಕ್ಷಣಗಳನ್ನು ಈ ಸಸ್ಯಗಳು ತೋರಿಸುತ್ತೆ. ಎರಡೂ ಒಂದೇ ಗಿಡಗಳೇ, ಆದರೆ ಆ ಒಂದು ಪ್ರದೇಶಗಳಿಗೆ ತಕ್ಕಂತೆ ಅವುಗಳು ಬದುಕೋದಿಕ್ಕೆ ಬೇಕಾದಂತಹ ಗುಣಲಕ್ಷಣಗಳನ್ನು ಈ ಸಸ್ಯಗಳು ಹೊಂದಿದೆ. ಅದೇ Sagar tells his classmates that he went to the Andaman and Nicobar Islands with his parents for a special event. ಅದೇ ರೀತಿ ಸಾಗರ್ ಎಂಬವನು ಇವರ ಫ್ರೆಂಡೇನೆ, ಅವನೇನು ಅವ್ರ ಪೇರೆಂಟ್ಸ್ ಜೊತೆ, Sagar tells his classmates that ಅವರ ಸಹಪಾಠಿಗಳಿಗೆ ಅವ್ರ ಫ್ರೆಂಡ್ಸ್ಗಳಿಗೆ ಹೇಳ್ತಿದ್ದಾನೆ ಏನು ಅವ್ರ ಪೇರೆಂಟ್ಸ್ ಜೊತೆ went to Andaman and Nicobar Islands with his parents for special event. ಯಾವುದೋ ಒಂದು ಸಮಾರಂಭಕ್ಕೆ ವಿಶೇಷವಾದಂತಹ ಒಂದು ಸ್ಪೆಷಲ್ ಇವೆಂಟ್ಸ್, ಯಾವುದೋ ಒಂದು ಫಂಕ್ಷನ್ನು ಅಥವಾ ಯಾವುದೋ ಒಂದು ಸ್ಪೆಷಲ್ ಇವೆಂಟ್ಸ್ಗೋಸ್ಕರ ಅವ್ರ ಪೇರೆಂಟ್ಸ್ ಜೊತೆ, ಅವರ ಪೋಷಕರ ಜೊತೆ, ತಂದೆ ತಾಯಿಗಳ ಜೊತೆ ಎಲ್ಲಿಗೆ ಹೋಗಿದ್ದ? ಅಂಡಮಾನ್ ಆ್ಯಂಡ್ ನಿಕೋಬಾರ್ ಐಲ್ಯಾಂಡ್ಸ್ಗೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಿಗೆ ಅವನು ಹೋಗಿದ್ದನ್ನು ತಿಳಿಸ್ತಾ ಇದ್ದಾನೆ. He saw huge whales and colourful fish in the ocean. ಆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಅವನು ಏನನ್ನು ನೋಡಿದಾನೆ? He saw huge whales, ತುಂಬ ಬೃಹದಾಕಾರದ ದೊಡ್ಡದಾದಂತಹ ತಿಮಿಂಗಲಗಳು ಮತ್ತು ಕಲರ್ಫುಲ್ ಫಿಶ್, ಬಣ್ಣ ಬಣ್ಣದ ಮೀನುಗಳನ್ನು ನೋಡಿದ್ದಾನೆ. ಎಲ್ಲಿ? ಆ ಓಷನಲ್ಲಿ, ಸಾಗರದಲ್ಲಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಅವನು ದೊಡ್ಡದಾದಂತಹ ಬೃಹದಾಕಾರದ ತಿಮಿಂಗಿಲ ಮತ್ತು ವರ್ಣಮಯವಾದಂತಹ ಬಣ್ಣ ಬಣ್ಣದ ಫಿಶಸ್ನ ನೋಡಿದ್ದಾನೆ. His father explained that the streamlined body of fish helps them to swim in water. Sagar ಅವರ ತಂದೆ ಏನು ಹೇಳ್ತಿದ್ದಾರೆ, ಮೀನುಗಳು ಯಾಕೆ ಆ ರೀತಿ ಆಕಾರವನ್ನು ಹೊಂದಿದೆ, ಅವುಗಳ ದೇಹ ಯಾಕೆ ಆ ಒಂದು ಶೇಪನ್ನು ಹೊಂದಿದೆ ಅಂದರೆ ಯಾವ ಶೇಪ್ ಇರುತ್ತೆ ಮೀನಿನ ದೋಣಿ ಆಕಾರದ ದೇಹ ಮೀನುಗಳಿಗೆ ಅಲ್ವಾ, ಈ ಥರ ಸ್ಟ್ರೀಮ್ ಲೈನ್ ಬಾಡಿ, ಈ ಥರ ಶೇಪ್ ಅವುಗಳದ್ದು ಬೋಟ್ ಹೇಗಿರುತ್ತೆ ಆ ರೀತಿ ಇರುತ್ತೆ ಮೀನುಗಳದ್ದು ದೇಹ. ಯಾಕಪ್ಪ ಮೀನಿನ ದೇಹ ಈ ಥರ ಶೇಪ್ ಇದೆ ಅಂದರೆ ಅವುಗಳು ನೀರಿನಲ್ಲಿ ಸುಲಭವಾಗಿ ಈಜಿಕೊಂಡು ಚಲಿಸೋದಕ್ಕೆ ಅವುಗಳಿಗೆ ಸಹಾಯ ಆಗಲಿ ಅಂತೇಳಿ ಮೀನಿನ ದೇಹವು ಈ ದೋಣಿ ಆಕಾರದ ಬೋಟ್ ಶೇಪ್ ಅಂದರೆ ಸ್ಟ್ರೀಮ್ ಲೈನ್ ಅಂದರೆ ದೋಣಿ ಆಕಾರದ ದೇಹದ ರಚನೆ ಅಂತೇಳಿ, ಸ್ಟ್ರೀಮ್ ಲೈನ್ ಬಾಡಿ ಅಂದರೆ ಒಂಥರ ಚಪ್ಪಟೆಯಾದ ಉದ್ದವಾದ ಸ್ಟ್ರೀಮ್ ಲೈನ್ ಬಾಡಿ, ದೋಣಿ ಆಕಾರದ ದೇಹದ ರಚನೆಯನ್ನು ಮೀನುಗಳು ಯಾಕೆ ಹೊಂದಿದೆ ಅಂದರೆ, ಯಾಕೆ ಅದಕ್ಕೆ ಆ ರೀತಿಯ ಶೇಪ್ ಇದೆ ಅಂದರೆ ನೀರಿನೊಳಗೆ ಸುಲಭವಾಗಿ ಈಜಲು, ಫಾಸ್ಟಾಗಿ ಈಜ್ಕೊಂಡು ಹೋಗ್ಬಿಡುತ್ತೆ ಫಿಶಸ್ ಅಲ್ವಾ, ಮೀನುಗಳು ಎಷ್ಟು ಸುಲಭವಾಗಿ ನೀರನ್ನು ಸೀಳ್ಕೊಂಡು ಹೋಗುತ್ತೆ. ಯಾಕೆಂದರೆ ಅವುಗಳ ದೇಹದ ಆಕಾರ ಈ ಶೇಪ್ ಇರೋದ್ರಿಂದ ಅವುಗಳು ನೀರಿನಲ್ಲಿ ಸುಲಭವಾಗಿ ಸ್ವಿಮ್ ಮಾಡೋದಕ್ಕೆ ಸಹಾಯ ಆಗಲಿ ಅಂತೇಳಿ ಮೀನುಗಳು ಆ ರೀತಿಯಾದ ದೇಹದ ಆಕಾರವನ್ನು ಹೊಂದಿದೆ ಅಂತೇಳಿ ಯಾರು ಸಾಗರ್ ಅವರ ತಂದೆ ಅವನಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. We have learned that, see next, we have learned that the plants and animals living in a particular region have special features that make them fit to survive there. ಅದೇ ರೀತಿ ಯಾವುದೇ ಒಂದು ಸಸ್ಯಗಳು ಅಥವಾ ಒಂದು ಪ್ರಾಣಿಗಳು ಅದೆಲ್ಲಿ ವಾಸಿಸ್ತಿರುತ್ತೆ, ಅವುಗಳು ಅಲ್ಲಿ ಬದುಕುಳಿಬೇಕು ಅಂದರೆ ಅವುಗಳು ಅಲ್ಲಿಗೆ ಬದುಕುಳಿಯೋದಕ್ಕೆ ಯೋಗ್ಯವಾದಂತಹ ಬೇಕಾದಂತಹ ಗುಣಲಕ್ಷಣಗಳನ್ನು ಹೊಂದಿರುತ್ತೆ. The special features that enable plants and animals to survive in a particular region are called adaptations. ಈ ರೀತಿ ಅವು ಎಲ್ಲಿ ವಾಸಿಸ್ತವೆ ಅವೊಂದು ನಿರ್ದಿಷ್ಟ ಪ್ರದೇಶದಲ್ಲಿ, ಈಗ ಹಿಮದ ಪ್ರದೇಶದಲ್ಲಿ ವಾಸಿಸುವ ಪ್ರಾಣಿಗಳು ಅಲ್ಲಿಗೆ ಬೇಕಾದಂತಹ ಗುಣಲಕ್ಷಣವನ್ನು ಹೊಂದಿರುತ್ತೆ. ಮರುಭೂಮಿಯಲ್ಲಿ ವಾಸಿಸ್ತಕ್ಕಂತಹ ಪ್ರಾಣಿಗಳು ಅಲ್ಲಿಗೆ ಬೇಕಾದಂತಹ ಗುಣಲಕ್ಷಣಗಳು ಅವುಗಳ ದೇಹ ರಚನೆಯನ್ನು ಹೊಂದಿರುತ್ತೆ. ಈ ರೀತಿ ನಿರ್ದಿಷ್ಟವಾದ ಒಂದು ಪ್ರದೇಶದಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ವಾಸಿಸಬೇಕು, ಅದು ಈವನ್ ಸಸ್ಯನೇ ಆಗಲಿ ಅಥವಾ ಪ್ರಾಣಿನೇ ಆಗಲಿ ಅದಲ್ಲಿ ಬದುಕುಳಿಬೇಕು, ಅಲ್ಲಿ ಅದು ವಿಶೇಷವಾಗಿ ಅದು ತನ್ನ ಜೀವಿತಾವಧಿನ ಅಲ್ಲಿ ಕಳಿಬೇಕು ಆ ಒಂದು ಪ್ರದೇಶದಲ್ಲಿ, ಅದು ಸಾಧ್ಯ ಆಗಬೇಕು ಅಂದರೆ ಏನು, ಆ ಕೆಲವೊಂದು ಗುಣಲಕ್ಷಣಗಳನ್ನ ಹೊಂದಿರುತ್ತಲ್ಲ, ಅದನ್ನು ಏನಂತಾರೆ ಆ ಗುಣಗಳಿಗೆ? The animals and plants to survive in a particular regions to enable special features is called adaptation. ಏನಂತಾರೆ? ಅಡಾಪ್ಟೇಷನ್ ಅಂದರೆ ಹೊಂದಾಣಿಕೆ ಅಂತ ಕರೀತಾರೆ. ಅದು ಆ ಒಂದು ಸ್ಥಳಕ್ಕೆ ತನ್ನನ್ನು ತಾನು ಹೊಂದಿಸ್ಕೊಂಡು ಅದಕ್ಕೆ ಅಗತ್ಯವಾದ ಗುಣಲಕ್ಷಣಗಳನ್ನ ಹೊಂದಿಕೊಳ್ಳೋದಕ್ಕೆ ಹೊಂದಾಣಿಕೆ, ಅಡಾಪ್ಟೇಷನ್ ಅಂತೇಳಿ ಕರೀತಾರೆ. ಅರ್ಥ ಆಯ್ತಾ? The special features that enable plants and animals to survive in a particular region are called adaptations. See next, the shape of the deodar tree and the height of the rhododendron are adaptations that enable them to survive in the mountains region. ಅದೇ ರೀತಿ ನೋಡಿ, ಅಡಾಪ್ಟೇಷನ್ಗೆ ಹೇಳ್ತಿದ್ದಾರೆ. ಈಗ ದೇವದಾರು ಟ್ರೀ ಮರ ಇರ್ಬೋದು, ಅದರ ಆಕಾರ ನೋಡಿ, ದೇವದಾರು ಮರದ ಆಕಾರ ನೋಡಿ, ಕ್ರಿಸ್ಮಸ್ ಟ್ರೀ ಅಂತ ಕರಿತೀವಲ್ಲ ಆ ಥರ ಇರುತ್ತೆ ಸ್ವಲ್ಪ. ನೋಡಿ, ದೇವದಾರು ಮರದ ಆಕಾರ. ಇನ್ನು ರೋಡೋಡೆಂಡ್ರಾನ್ಸ್ ಇವುಗಳ ಮರದ ಆಕಾರ ಅಲ್ವಾ? ಈ ಎರಡೂ ಸಹ ಏನು ಎತ್ತರದ ಪರ್ವತ ಪ್ರದೇಶಗಳಲ್ಲಿ ಅವುಗಳು ಬದುಕುಳಿಯೋದಕ್ಕೆ, ಅವುಗಳು ಅಲ್ಲಿ ವಾಸಿಸೋದಕ್ಕೆ ಸಾಧ್ಯವಾಗಿಸುವಂತಹ ಹೊಂದಾಣಿಕೆಗಳನ್ನ ಮಾಡಿಕೊಂಡಿದೆ. The shape of deodar tree and height of the rhododendron, ದೇವದಾರು ಮರದ ಅದರ ಶೇಪ್ ಆಕಾರ ಮತ್ತು ಡಿಯೋಡಾ ಟ್ರೀ ಹೈಟ್, ಡಿಯೋಡೆಂಡ್ರಾನ್ ಪ್ಲಾಂಟ್ ಆ ಸಸ್ಯದ ಒಂದು ಎತ್ತರ, ಇದೆರಡು ಏನು are adaptation that enable them to survive in the mountains region. ಪರ್ವತ ಪ್ರದೇಶದಲ್ಲಿ ಸಸ್ಯಗಳು ಬದುಕುಳಿಬೇಕು, ಅಲ್ಲಿ ಅವು ಜೀವಿಸಬೇಕು, ವಾಸಿಸಬೇಕು ಅಂದರೆ ಅವುಗಳು ಆ ಪ್ರದೇಶಕ್ಕೆ ಅನುಗುಣವಾದಂತಹ ಗುಣಲಕ್ಷಣಗಳನ್ನು ಹೊಂದಾಣಿಕೆಯನ್ನು ಮಾಡಿಕೊಂಡಿವೆ. The place where plants and animals live is called their habitat. ಅಂದರೆ ಯಾವುದೇ ಒಂದು ಸಸ್ಯ ಮತ್ತು ಪ್ರಾಣಿಗಳು ಅವುಗಳು ವಾಸಿಸುತ್ತಲ್ಲ ಒಂದು ಸ್ಥಳದಲ್ಲಿ, ಅವುಗಳನ್ನು ಏನಂತ ಕರೀತಾರೆ? ಹ್ಯಾಬಿಟಾಟ್, ಆವಾಸ ಸ್ಥಾನ. ಅವುಗಳು ಎಲ್ಲಿ ಹುಟ್ಟಿ ಬೆಳೆದಿರುತ್ತೋ ಅಲ್ಲೇ ವಾಸಿಸ್ತಿರುತ್ತವಲ್ಲ, ಅವುಗಳು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಸಸ್ಯಗಳು ಅಥವಾ ಪ್ರಾಣಿಗಳು ಎಲ್ಲಿ ವಾಸ ಮಾಡ್ತಿರುತ್ತೋ ಆ ಒಂದು ಪ್ಲೇಸ್ಗೆ, ಆ ಒಂದು ಸ್ಥಳಕ್ಕೆ ಏನಂತ ಕರೀತಾರೆ? ಹ್ಯಾಬಿಟಾಟ್ ಅಂದರೆ ವಾಸಸ್ಥಾನ ಅಥವಾ ವಾಸಸ್ಥಳ ಅಂತೇಳಿ, ಆವಾಸ ಸ್ಥಾನ ಅಂತೇಳಿ ಕರೀತಾರೆ. The place where plants and animals live is called. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಆ ಒಂದು ಸ್ಥಳವನ್ನು ಏನಂತಾರೆ? ಆವಾಸ ಸ್ಥಾನ, ಹ್ಯಾಬಿಟಾಟ್ ಅಂತೇಳಿ ಕರೀತಾರೆ. For example, the habitat of sea turtle is the sea or the ocean.
ಉದಾಹರಣೆಗೆ ಒಂದು ಆಮೆ, ಟರ್ಟಲ್ ಇರುತ್ತಲ್ಲ, ಇದು
ಸಮುದ್ರದಲ್ಲೇನು ಅಥವಾ ಆಮೆಯಲ್ಲಿ ನೀರೊಳಗೆ ಇರಬೇಕು, ಅದೇ ಅದರ ಆವಾಸ ಸ್ಥಾನ. ಇಲ್ಲ ಅದು ನದಿಲೋ ಅಥವಾ ಸಾಗರದಲ್ಲೋ ಅಥವಾ ಒಂದು ದೊಡ್ಡ ಓಷನ್ ಸಮುದ್ರದಲ್ಲೋ ಸಾಗರದಲ್ಲೋ ಅದು ವಾಸಿಸೋದು ಅದರ ಹ್ಯಾಬಿಟಾಟ್ ಆಮೆದು ಅಲ್ವಾ. ದೊಡ್ಡ ದೊಡ್ಡ ಟರ್ಟಲ್ಸ್ಗಳು, ದೊಡ್ಡ ದೊಡ್ಡ ಆಮೆಗಳೇನು ಒಂದು ಓಷನ್ ಅಥವಾ ಸೀನಲ್ಲಿ ವಾಸಿಸುವುದು ಅದರ ಆವಾಸ ಸ್ಥಾನ. The habitat of a camel is the hot or the cold desert. ಅದೇ ರೀತಿ ಒಂಟೆನ ನಾವು ಕರ್ಕೊಂಡು ಬಂದು ಮರುಭೂಮಿಯಲ್ಲಿರ್ತಕ್ಕಂಥ ಒಂಟೆನ ಮೌಂಟೈನ್ ಸ್ನೋ ಫಾಲ್ಸ್ ಅಂದರೆ ಹಿಮ ಪ್ರದೇಶದಲ್ಲಿ ವಾಸಿಸುವ ಒಂಟೆ ಜೊತೆ ಬಿಟ್ಟರೆ ಅಲ್ಲಿ ಅದು ವಾಸ ಮಾಡಲ್ಲ. ಅದೇ ರೀತಿ ಹಿಮ ಪ್ರದೇಶದಲ್ಲಿರೋ ಒಂಟೆನ ಕರ್ಕೊಂಡು ಬಂದು ರಾಜಸ್ಥಾನ್ ಡೆಸರ್ಟಿಗೆ ಬಿಟ್ಟರೆ ಅಲ್ಲಿ ವಾಸ ಮಾಡೋಕ್ಕಾಗಲ್ಲ. ಆದರೆ ಈ ಎರಡು ಒಂಟೆಗಳೇನು ಅದು ಎಲ್ಲೆಲ್ಲಿ ವಾಸಿಸ್ತದೆ, ಈಗ ಡೆಸರ್ಟಲ್ಲಿ ಮರುಭೂಮಿಯಲ್ಲಿರ್ತಕ್ಕಂಥ ಒಂಟೆ ಅದಕ್ಕೆ ಅದೇ ಆವಾಸ ಸ್ಥಾನ. ಅದೇ ರೀತಿ ಕೋಲ್ಡ್ ಡೆಸರ್ಟಲ್ಲಿ ಏನು ತುಂಬ ಶೀತದ ಮರುಭೂಮಿಯಲ್ಲಿ ವಾಸಿಸುವಂತಹ ಒಂಟೆಗೆ ಅದಕ್ಕೆ ಅದೇ ವಾಸಸ್ಥಾನ, the habitat. ಆ ಎರಡೂ ಒಂಟೆಗಳೇ ಆದರೂ ಸಹ ಅದು ಎಲ್ಲೆಲ್ಲಿ ವಾಸಿಸುತ್ತೋ ಆ ವಾತಾವರಣಕ್ಕೆ ಅವುಗಳದೇ ಅದರ ವಾಸಸ್ಥಾನ ಆಗಿರುತ್ತೆ. The habitat of a camel is the hot or the cold desert. And the habitat of a rhododendrons is the mountains. ಅದೇ ರೀತಿ ರೋಡೋಡೆಂಡ್ರಾನ್ ಸಸ್ಯ ಅದು ಏನು, ಅದು ಪರ್ವತದಲ್ಲಿ ವಾಸ ಮಾಡ್ತಕ್ಕಂತಹ ಒಂದು ಸಸ್ಯ. ಅದು ರೋಡೋಡೆಂಡ್ರಾನ್ ಎಂಬ ಸಸ್ಯಕ್ಕೆ ಅದರ ಆವಾಸ ಸ್ಥಾನ ಯಾವುದು? ಪರ್ವತಗಳು. ಅಂದರೆ ಅದಲ್ಲೇ ಬೆಳೆಯೋದು. Mountains is the habitat of rhododendrons. ಅದೇ ರೀತಿ desert or cold desert are the habitat of camel. ಅದೇ ರೀತಿ ಸೀ ಟರ್ಟಲ್, ಸಮುದ್ರದಲ್ಲಿ ವಾಸ ಮಾಡ್ತಕ್ಕಂಥ ಆಮೆಗೆ ಅದರ ಆವಾಸ ಸ್ಥಾನ ಯಾವುದು ಅಂತ ಕೇಳಿದ್ರೆ the habitat of sea turtle is the sea or ocean. ಈ ರೀತಿ the habitat of plants and animals provides them food, water, air, shelter and other needs for their survival. ಅಂದರೆ ಈ ಪ್ರಾಣಿಗಳೇ ಆಗಲಿ ಅಥವಾ ಸಸ್ಯಗಳೇ ಆಗಲಿ, ಅದು ಅವುಗಳು ಎಲ್ಲಿ ವಾಸಿಸುತ್ತೋ, ಅವುಗಳ ಆವಾಸ ಸ್ಥಾನ ಏನಿರುತ್ತೋ, ಅವುಗಳು ಏನು ಅಲ್ಲಿ ಅವುಗಳು ಬದುಕುಳಿಬೇಕು, ಅವು ಅಲ್ಲಿ ವಾಸ ಮಾಡಬೇಕು ಅಂದರೆ ಅಲ್ಲೇ ಅವುಗಳಿಗೇನು ಆಹಾರ, ನೀರು, ಗಾಳಿ ಮತ್ತು ಆಶ್ರಯ ಎಲ್ಲ ಅಗತ್ಯತೆಗಳನ್ನು ಆ ವಾಸಸ್ಥಾನವೇ ಒದಗಿಸುತ್ತದೆ. ಅರ್ಥ ಆಯ್ತಾ? The habitat of plants and animals provides ಅಂದರೆ ಈ ಸಸ್ಯಗಳು ಮತ್ತು ಪ್ರಾಣಿಗಳು ವಾಸ ಮಾಡ್ತಕ್ಕಂತಹ ಆವಾಸ ಸ್ಥಾನವು them food, water, air, shelter, ಆಹಾರ, ನೀರು, ಗಾಳಿ ಮತ್ತು ಶೆಲ್ಟರ್ ವಾಸಸ್ಥಾನ, ಅವುಗಳು ವಾಸ ಮಾಡೋದಕ್ಕೆ ಬೇಕಂತ ಜಾಗ. And other needs for their survival, ಅವುಗಳು ಆ ವಾಸಸ್ಥಾನದಲ್ಲಿ ಬದುಕುಳಿಬೇಕು, ಬದುಕಬೇಕು ಅಂದರೆ ಆ ಆವಾಸ ಸ್ಥಾನನೇ ಅವುಗಳಿಗೆ ಬೇಕಾದ ಅಗತ್ಯವಾದಂಥ ಆಹಾರ, ನೀರು, ಗಾಳಿ ಎಲ್ಲವನ್ನು ಮತ್ತು ಇತರ ಸೌಕರ್ಯಗಳನ್ನು ಒದಗಿಸುತ್ತದೆ. Many types of plants and animals may share the same habitat. ಅದೇ ರೀತಿ ಇನ್ನು ಬೇರೆ ಬೇರೆ ಥರನಾದಂತಹ ಡಿಫ್ರೆಂಟ್ ಪ್ಲ್ಯಾಂಟ್ಸು ಮತ್ತು ಸಸ್ಯಗಳು ಸಹ ಒಂದೇ ಆವಾಸ ಸ್ಥಾನವನ್ನು ಹಂಚಿಕೊಳ್ಳಬಹುದು. ಬರೀ ಒಂದು ಸಸ್ಯ ಅಲ್ಲೇ ಇರುತ್ತೆ, ಅದು ಬಿಟ್ಟು ಬೇರೆ ಇರಲ್ಲ ಅಂತಲ್ಲ. ಅದ್ರ ಸುತ್ತ ಇರ್ತಕ್ಕಂಥ ಇತರ ಸಸ್ಯಗಳು ಅಥವಾ ಬೇರೆ ಪ್ರಾಣಿಗಳು ಸಹ ಆ ಆವಾಸ ಸ್ಥಾನದಲ್ಲೇ ಬೆಳೆಯುವಂತಹ ಇರುವಂತಹ ಜಾಗ ಆಗಿರುತ್ತೆ. ಈಗ ನಾವೇ ಎಲ್ಲಿ ವಾಸ ಮಾಡ್ತಿದ್ದೀವಿ ಅಲ್ಲಿ ಇತರ ಪ್ರಾಣಿಗಳು ಇರುತ್ತೆ, ಹಸು, ಕುರಿ, ಕೋಳಿ ಎಲ್ಲ ಇರುತ್ತೆ ಅಲ್ವಾ, ಹಾವು ಇರುತ್ತೆ, ಈ ಥರ ಅವುಗಳು ಸಹ ಈ ವಾಸಸ್ಥಾನದಲ್ಲೇ ಅದನ್ನು ಶೇರ್ ಮಾಡ್ಕೊಂಡಿರುತ್ತೆ ಅಲ್ವಾ. The many types of plants, ಬೇರೆ ಬೇರೆ ಥರದ ಬೇರೆ ಬೇರೆ ಡಿಫ್ರೆಂಟ್ ಪ್ಲ್ಯಾಂಟ್ಸ್ಗಳು. ಈಗ ಒಂದೊಂದನ್ನು ಮಾತ್ರ ನಾವು ಎಕ್ಸಾಂಪಲ್ ಕೊಟ್ಟಿದ್ದೀವಿ. ಈಗ ನಾವು ಇರ್ತಕ್ಕಂಥ ಜಾಗದಲ್ಲಿ ಯಾವುದೋ ಒಂದು ನೀಮ್ ಟ್ರೀ, ಬೇವಿನ ಮರ ಇರುತ್ತೆ, ಅಲ್ಲಿ ಮ್ಯಾಂಗೋ ಟ್ರೀ ಇಲ್ಲ ಅಂತಿಲ್ಲ, ಅಥವಾ ಹೈಬಿಸ್ಕಸ್ ಟ್ರೀ ಇಲ್ಲ, ದಾಸವಾಳದ ಗಿಡ ಇಲ್ಲ, ನಿಂಬೆಹಣ್ಣು ಗಿಡ ಇಲ್ಲ, ಅಥವಾ ಮಾವಿನ ಹಣ್ಣು ಗಿಡ ಇಲ್ಲ ಅಂತಿಲ್ಲ, ಬೇರೆದೂ ಇರುತ್ತೆ. ಅದೇ ಆ ರೀತಿ ಅಂದರೆ ಇತರ ಸಸ್ಯಗಳು ಮತ್ತು ಪ್ರಾಣಿಗಳು ಸಹ ಆ ಒಂದೇ ಆವಾಸ ಸ್ಥಾನದಲ್ಲಿ ಸಹ ಅವುಗಳು ತಮ್ಮ ಬದುಕನ್ನು ಏನು ಮಾಡಿರುತ್ತೆ, ಶೇರ್ ಮಾಡ್ಕೊಂಡಿರುತ್ತೆ, ಹಂಚಿಕೊಂಡಿರ್ತವೆ. Habitat plays an important role in shaping the biodiversity of a region. ಈ ಆವಾಸ ಸ್ಥಾನ ಅನ್ನೋದು ಒಂದು ಪ್ರದೇಶದ ಜೀವ ವೈವಿಧ್ಯತೆಯನ್ನು ರೂಪಿಸೋದಕ್ಕೆ ಆ ಒಂದು ಸ್ಥಳ ಇರುತ್ತಲ್ಲ, ಆ ಒಂದು ಪ್ಲೇಸು, ಅದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಈ ಜೀವ ವೈವಿಧ್ಯಗಳು ಅವುಗಳು ಯಾವುದೇ ವಿವಿಧ ರೀತಿಯಾದ ಸಸ್ಯಗಳಿರ್ಬೋದು, ಪ್ರಾಣಿಗಳು, ಎಲ್ಲ ಥರದ ವಿವಿಧ ರೀತಿಯ ಜೀವಿಗಳು ಅಲ್ಲಿ ವಾಸ ಮಾಡೋದಕ್ಕೆ, ಅಲ್ಲಿಗೊಂದು ಆಕಾರವನ್ನು ನೀಡೋದಕ್ಕೆ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಆ ಆವಾಸ ಸ್ಥಾನ. ಈಗ ಯಾವುದೇ ಒಂದು ಮರುಭೂಮಿನೇ ಇರ್ಬೋದು, ಅಥವಾ ಪರ್ವತ ಪ್ರದೇಶಗಳೇ ಇರ್ಬೋದು, ಅಥವಾ ಸ್ನೋ ಲ್ಯಾಂಡ್ಸೇ ಇರ್ಬೋದು, ಆ ವಾಸಸ್ಥಾನಗಳು ಚೆನ್ನಾಗಿತ್ತು ಅಂದರೆ ಅಲ್ಲಿಯ ಬಯೋಡೈವರ್ಸಿಟಿ, ಅಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆಗಳು ತುಂಬ ಚೆನ್ನಾಗಿ ಅಲ್ಲಿ ಬದುಕುತ್ತೆ ಮತ್ತು ಅಲ್ಲಿ ಆ ಜೀವ ವೈವಿಧ್ಯತೆಗಳಿಗೆ ತುಂಬ ಸ್ಥಳವನ್ನು ಒದಗಿಸುತ್ತೆ. ಅಲ್ಲಿಯ ವಾತಾವರಣ ಚೆನ್ನಾಗಿರೋದಕ್ಕೆ ಈ ಒಂದು ಹ್ಯಾಬಿಟಾಟ್ ಅನ್ನೋದು ತುಂಬ ಇಂಪಾರ್ಟೆಂಟ್, ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಆವಾಸ ಸ್ಥಾನವು ಏನು ಬಯೋಡೈವರ್ಸಿಟಿಗೆ, ಬೇರೆ ಬೇರೆ ರೀತಿಯ ಜೀವ ವೈವಿಧ್ಯತೆಗಳು ಬದುಕೋದಕ್ಕೆ ಸಹಾಯ ಮಾಡುತ್ತೆ. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಸೈಂಟಿಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಏನಾದ್ರು ಡೌಟ್ಸ್ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಆಡಿಯೋನ ಕೇಳಿಸ್ಕೊಂಡು 2-3 ಟೈಮ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ then ಆದಷ್ಟು ನಿಮ್ಮೆಲ್ಲ Kannada medium and English medium ಯಾರೇ ಇರಲಿ ನಿಮ್ಮ ಫ್ರೆಂಡ್ಸು ಅವರಿಗೆ ಶೇರ್ ಮಾಡಿ. ಅವರು ಸಹ ಒಂದ್ಸಲ ಕನ್ನಡದಲ್ಲಿ ಸೈನ್ಸ್ನ ಕೇಳಿದ್ರೆ ಈಸಿ ಅನಿಸುತ್ತೆ, ಅವ್ರಿಗೆ ಅರ್ಥ ಆಗುತ್ತೆ. ಅರ್ಥ ಆದರೆ science is not a tough subject. ಓಕೆನಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ.
Write the difference between rhododendrons in Nilgiris and rhododendrons in Sikkim. ಇವೆರಡಕ್ಕೂ ಇರೋ ವ್ಯತ್ಯಾಸವನ್ನು ಬರೀರಿ. ಇಲ್ಲೇ ಸಿಗುತ್ತೆ ನಿಮಗೆ ಈ ಒಂದು ಎರಡು ಸ್ಟ್ಯಾಂಜನ ಓದಿದ್ರೆ. And what is adaptation? Adaptation ಅಂದರೆ ಏನು? What is habitat? Give 4 examples. Habitat ಅಂದ್ರೇನು? ಅದಕ್ಕೆ 4 ಎಕ್ಸಾಂಪಲ್ಸ್ನ ಕೊಡಿ ಹ್ಯಾಬಿಟಾಟ್ಗೆ. ಇದಿಷ್ಟು ವಿತಿನ್ ಓವರ್ ಕ್ವೆಶನ್ಸ್. ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿ. ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ಸು ಸಿಗುತ್ತೆ. ಓಕೆನಾ? Okay my dear student, thank you.